ಸರ್ ನಮಸ್ಕಾರ, ಅದು ಕಬ್ಬಿನ ರಾವಿದಿ ಕಟ್ ಮಾಡೋ ಮಿಷನ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಮಿಷನ್?
ಹಾಂ, ಸೇಲ್ಗೆ ಐತೆ ಸರ.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು? ಮಾಡಲ್ಲ ಎಷ್ಟು ಅದು?
ಮಾಡಲ್ 6 ವರ್ಷ ಐತೆ ಸರ್.
ಸರ್, ಹೊಸ ತೊಗೊಂಡ್ರೆ ಸೆಕೆಂಡ್ ಹ್ಯಾಂಡ್ ನೀವು?
ನಾವು ಹೊಸ ತೊಗೊಂಡಿದ್ದು ರೀ.
ಸರ್, ಕಂಡೀಷನ್ ಹೆಂಗಿದೆ ಎಲ್ಲ?
ಕಂಡೀಷನ್ ಓಕೆ ಐತ್ರಿ, ಚಾಲೋ ಸದ್ಯ ಚಾಲೋ ಈ ಸದ್ಯ ಹೊಡ್ಯಾಕತ್ತೇನೆ ರೀ.
ಸರ್, ಯಾವ ರೀತಿ ರನ್ ಆಗುತ್ತೆ ಅದು? ಇಂಜಿನ್ ಬೇಕಾ ಸಪ್ರೇಟ್ ಅದು ಅಷ್ಟೇ ರನ್ ಆಗುತ್ತಾ?
ಇಂಜನ್ ಬೇಕು ರೀ ಅದಕ್ಕೆ.
ಟ್ರ್ಯಾಕ್ಟರ್ ಇಂಜಿನ್ ಇದ್ದರೆ ಮಾತ್ರ ಅದು ರನ್ ಆಗುತ್ತೆ, ಅದೊಂದು ಸಪ್ರೇಟ್ ರನ್ ಆಗಲ್ಲ?
ಹಾಂ ಹಾಂ ಹಾಂ, ಟ್ಯಾಕ್ಟ್ರಿ ಇಂಜನ್ ಬೇಕು ರೀ.
ಸರ್, ಅದ್ರ ಜೊತೆ ಎಕ್ಸ್ಟ್ರಾ ಸಾಮಾನು ಏನಿದೆ ಸರ್, ಅದೊಂದು ಇದೆಯಾ?
ಅದು ಒಂದೇ ಸೀಲಿಗೆ ಐತ್ರಿ, ಏನಿಲ್ಲ ರೀ.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಲೊಕೇಶನ್ ಇಲ್ಲಿ ಬೆಳಗಾವಿ ಡಿಸ್ಟಿಕ್ ರೀ, ಸವದತ್ತಿ ತಾಲೂಕು ಬರುತ್ತೆ ರೀ, ಯರಗಟ್ಟಿ ಇಲ್ಲಿ ಹೊಸ ತಾಲೂಕು ಐತ್ರಿ ಈಗ.
ಸರ್, ಏನಕ್ಕೆ ಯೂಸ್ ಆಗುತ್ತೆ ಮಿಷನ್ ಅದು?
ಇದು ಏನಿಲ್ಲ, ಕಬ್ಬಿನ ರೌದಿ ಅಷ್ಟೇ ಯೂಸ್ ಮಾಡ್ಬೋದು ಅಷ್ಟೇ, ಮತ್ತೇನಿಲ್ಲ ರೀ.
ಅದೊಂದಕ್ಕೆ ಯೂಸ್ ಆಗುತ್ತೆ, ಮತ್ತೆ ಬೇರೆ ಏನಕ್ಕೆ ಯೂಸ್ ಆಗಲ್ಲ?
ಅದು ಒಂದಕ್ಕೆ, ಬೇರೆದಕ್ಕೆ ಏನಿಲ್ಲ.
ಸರ್, ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆ ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇ ನಾನು?
ಏನಿಲ್ಲ, ಏನು ದುಡ್ಡು ಕೊಟ್ಟು ತಗೋದ್ರೆ ಅದಕ್ಕೆ ಏನು ಪೇಪರ್ಸ್ ಏನಿಲ್ಲ ರೀ.
ಸರ್, ಏನು ಕೊಟ್ಟು ಮಾಡ್ತೀರಿ ರೇಟ್ ಅದಕ್ಕೆ?
ರೇಟ್ 1.5 ಲಕ್ಷ ಸರ್.
1,50,000?
ಹಾಂ, 1,50,000.
ಸರ್, ಇನ್ನೂ ಕಡಿಮೆ ಅಂದ್ರೆ ಲೇಟ್ ಆಗ್ಬೋದು ಫೈನಲ್ ಆಗಿ?
ಇನ್ನೊಂದು 5-6 ಸಾವಿರ ಕಮ್ಮಿ ಆಗ್ಬೋದು ಸರ್.
ಸರ್, ಅದು ಚೆನ್ನಾಗಿ ವರ್ಕ್ ಆಗುತ್ತಲ್ಲ, ಏನು ತೊಂದರೆ ಇಲ್ಲಲ್ಲ ಅದರಲ್ಲಿ ಏನು?
ಎಲ್ಲ ತೊಂದರೆ ಇಲ್ಲ. ಈಗ ಸದ್ಯಾರು ನಾವು ಹೊಡ್ಯಾಕತ್ತೇವೆ, ಯೂಸ್ ಐತ್ರಿ, ಹೊಡ್ಯಾಕತ್ತೇನೆ ರೀ. ಇವತ್ತು ಹೊಡೆದು ಬಂದನ್ ರೀ.
ಹ್ಞೂ.
ಡೈಲಿಯಾರನ್ನ ಹೊಡಿತೀನಿ ರೀ.
ಅದಕ್ಕೇನು ಡಾಕ್ಯುಮೆಂಟ್ಸ್ ಇಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇ?
ಏನು ಏನು ಪೇಪರ್ಸ್ ಏನಿಲ್ಲ ರೀ, ಅದು ಹಾಲಾರದ್ದಂಗೆ ಮಿಷನ್ ರೀ.
ಹ್ಞೂ.
ಅವರು ಯಾರು ಬೇಕಾರೆ ಕಂಡೀಷನ್ ನೋಡಿ ಬಂದು ಚೆಕ್ ಮಾಡಿ ಒಯ್ಬೋದು ನೀವು.
ಸರ್, ಇನ್ನೂ ಕಡಿಮೆ ಅಂದ್ರೆ ಲೇಟ್ ಆಗ್ಬೋದು ಫೈನಲ್ ಆಗಿ?
ಫೈನಲ್ ಅಂದ್ರೆ 1.40 ಮಟ್ಟ ಫೈನಲ್ ಆಕೈತೆ ಸರ್.
1.40, 1.30 ಆಗುತ್ತಾ?
ಮೂವತ್ತೇನು ಆಗುತ್ತೆ ಸರ್, 40 ಮಟ್ಟ ಆಕೈತೆ.
1.40 ಆಗುತ್ತಾ?
ಹಾಂ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಸರಿ, ಮಾಡಿ ಕೊಡ್ತೀನಿ.
Okay, thank you sir.
Okay.
Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ. ನಮ್ಮ ಒಂದು NBN Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ನಾಲ್ಕು ಸಲ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ಮಿಷನ್ ವಿಡಿಯೋ ನೀವು ನೋಡ್ಬೋದು.
ಹಾಂ sir. Okay okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.